ನೇಮಕಾತಿ ದಂಧೆ ಬಟಾ ಬಯಲಾದಂತಹ ಸ್ಟೋರಿ, ಅದು ಕೂಡ ಕೋಲಾರ ಹಾಲು ಒಕ್ಕೂಟದಲ್ಲಿ ನಡೆದಂತಹ ನೇಮಕಾತಿ ದಂಧೆ ಬಟಾ ಬಯಲಾಗಿದೆ. ಹಾಲು ಒಕ್ಕೂಟದಲ್ಲಿ ನೇಮಕಕ್ಕೆ ವಿದ್ಯಾರ್ಹತೆಗಿಂತಲೂ ಕೂಡ ಶಿಫಾರಸು ಪತ್ರವೇ ಮುಖ್ಯವಾಯ್ತಾ? ಶಿಫಾರಸು ಇದ್ದವರಿಗಷ್ಟೇ ಕೋಲಾರ ಹಾಲು ಒಕ್ಕೂಟದಲ್ಲಿ ಕೆಲಸ ಸಿಗತ್ತಾ? ಸೋಷಿಯಲ್ ಮೀಡಿಯಾದಲ್ಲಿ ಅಂತಿಮ ನೇಮಕಾತಿಯ ಪಟ್ಟಿಯೊಂದು ವೈರಲ್ ಆಗಿತ್ತು. ಇದು ಭಾರಿ ದೊಡ್ಡ ಅನುಮಾನಕ್ಕೆ ಕಾರಣವಾಗ್ತಾ ಇದೆ. ಒಂದಷ್ಟು ಹೆಸರುಗಳಿದೆ ಆ ಪಟ್ಟಿಯಲ್ಲಿ. ಆ ಹೆಸರುಗಳ ಮುಂದೆ ಒಂದಷ್ಟು ಪ್ರಭಾವಿಗಳ ಹೆಸರು ಕೂಡ ಇದೆ. ಅಂದ್ರೆ ಆ ಪ್ರಭಾವಿಗಳು ಶಿಫಾರಸು ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇರುವಂತಹ ಒಂದು ಪಟ್ಟಿ ರಿಲೀಸ್ ಆಗಿತ್ತು. ಇದು ಸಾಕಷ್ಟು ಅನುಮಾನಕ್ಕೆ ಕಾರಣ ಆಗ್ತಾ ಇದೆ, ಪ್ರಶ್ನೆಗೂ ಕೂಡ ಕಾರಣವಾಗ್ತಾ ಇದೆ.
ಎಸ್, ಹಾಗಿದ್ರೆ ನೇಮಕಾತಿಯಲ್ಲಿ ನಿಜಕ್ಕೂ ಕೂಡ ಹಣ ಪಡೆದು ನೇಮಕಾತಿ ಮಾಡೋದಕ್ಕೆ ಮುಂದಾದ್ರ ತಲಾ 50 ಲಕ್ಷ ಡೀಲ್ ನಡೆದಿದೆ ಎನ್ನುವಂತಹ ಅನುಮಾನ. ಕೋಲಾರ ಹಾಲು ಒಕ್ಕೂಟದ 81 ಹುದ್ದೆಗಳ ನೇಮಕ ಪ್ರಕ್ರಿಯೆ ಅದು. ಸೆಪ್ಟೆಂಬರ್ನಲ್ಲಿ ಅರ್ಜಿ ಆಹ್ವಾನ ಮಾಡಲಾಗಿತ್ತು. 1.5 ತಿಂಗಳ ಹಿಂದೆ ಲಿಖಿತ ಪರೀಕ್ಷೆಯಾಗಿದೆ. ಈಗ ಲಂಚ ಕೊಟ್ಟವರು ಶಿಫಾರಸು ಮಾಡಿದ ಅಭ್ಯರ್ಥಿಗಳ ಹೆಸರಿನ ನೇಮಕಾತಿ ಪಟ್ಟಿ ಏನು, ಆ ಶಿಫಾರಸು ಮಾಡಿದಂತಹ ಕಾಂಗ್ರೆಸ್ ಶಾಸಕರ ಹೆಸರು ಕೂಡ ಪಟ್ಟಿಯಲ್ಲಿ ಉಲ್ಲೇಖ ಆಗಿದೆ. ಒಕ್ಕೂಟದ ನಿರ್ದೇಶಕರು ಸೇರಿ ಡಿಸಿಎಂ ಡಿಕೆ ಶಿವಕುಮಾರ್ ಮತ್ತು ಹಲವು ಶಾಸಕರ ಹೆಸರ ಪಟ್ಟಿಯಲ್ಲಿದೆ. ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಅವರ ಹೆಸರು ಕೂಡ ಉಲ್ಲೇಖ ಆಗಿದೆ. ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರ ಹೆಸರು ಬದಲು ಡಿಕೆ ಅಂತ ಉಲ್ಲೇಖ ಆಗಿದೆ. ಒಕ್ಕೂಟದ ಅಧ್ಯಕ್ಷ ಮಾಲೂರು ಕಾಂಗ್ರೆಸ್ ಶಾಸಕರ ಹೆಸರು ಬದಲಿಗೆ ಅಲ್ಲಿ ಅಧ್ಯಕ್ಷ ಅನ್ನುವಂಥದ್ದು ಅಲ್ಲಿ ನಮೂದಾಗಿರುವಂಥದ್ದು. ಬಂಗಾರಪೇಟೆ ಶಾಸಕ ಎಸ್.ಎನ್. ನಾರಾಯಣಸ್ವಾಮಿ ಹೆಸರಿಗೆ ಎಸ್ಎನ್ ಅಂತ ಉಲ್ಲೇಖಿಸಿದ್ದಾರೆ. ಇದು ನಿಜಕ್ಕೂ ಈಗ ಬಹಳಷ್ಟು ಅನುಮಾನಕ್ಕೆ ಕಾರಣ ಆಗ್ತಾ ಇರುವಂಥದ್ದು.
ಘಟಾನುಘಟಿಗಳ ಹೆಸರಿದೆ ಅದರಲ್ಲಿ, ಒಂದಷ್ಟು ಅಭ್ಯರ್ಥಿಗಳ ಹೆಸರು, ಆ ಹೆಸರಿನ ಮುಂಭಾಗದಲ್ಲಿ ಪ್ರಭಾವಿಗಳ ಹೆಸರನ್ನು ಕೂಡ ಬ್ರಾಕೆಟ್ ನಲ್ಲಿ ಬರೆದಿದ್ದಾರೆ. ರಮೇಶ್ ಕುಮಾರ್ ಅವರ ಹೆಸರು ಕೂಡ ಇದೆ. ಡಿಕೆಶಿ ಅಲ್ಲಿ ಡಿಕೆ ಅಂತ ಬರೆದಿದ್ದಾರೆ. ಅಲ್ಲಿ ಅಭ್ಯರ್ಥಿ ಹೆಸರಿದೆ, ಅದರ ಪಕ್ಕದಲ್ಲೇ ಡಿಕೆ ಅಂತ ಇದೆ. ಅಂದ್ರೆ ಡಿಕೆ ಶಿವಕುಮಾರ್ ಅವರು ಶಿಫಾರಸು ಮಾಡಿರುವಂತಹ ಅಭ್ಯರ್ಥಿ ಅಂತ ಅರ್ಥನ? ಡಿಸಿಎಂ ಅಂತ ಇದೆ. ಅದನ್ನ ಬಹಳ ಕ್ಲಿಯರ್ ಆಗಿ ನೀವು ಗಮನಿಸಬಹುದು. ಕೆಎಂಎಫ್ ಎಂಡಿ ಕೆಎನ್ ನಾಗರಾಜ್ ಅವರ ಹೆಸರು ಕೂಡ ಇದೆ. ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಅವರ ಹೆಸರು ಇದೆ ಅಲ್ಲಿ. ರಮೇಶ್ ಕುಮಾರ್ ಸರ್ ಅಂತ ಬರೆದಿದ್ದಾರೆ, ಉಲ್ಲೇಖ ಮಾಡಿದ್ದಾರೆ. ಕೋಲಾರ ಹಾಲು ಒಕ್ಕೂಟದಲ್ಲಿ ನಡೆದಿದೆಯಾ ಇಂಥದ್ದೊಂದು ದಂಧೆ? ಹಾಗಾದ್ರೆ 81 ಹುದ್ದೆಗಳಿಗೆ ನೇಮಕಾತಿ ಆಗ್ಬೇಕಾಗಿತ್ತು. ನಿನ್ನೆ ಅಷ್ಟೇ ಸಂದರ್ಶನ ಆಗಿದೆ. ಇನ್ನೆರಡು ದಿನದಲ್ಲಿ ಅಂತಿಮ ಪಟ್ಟಿ ಬರಬೇಕು. ಅದಕ್ಕಿಂತಲೂ ಮುಂಚೆ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ ಈ ಪಟ್ಟಿ.
ಸಾಮಾಜಿಕ
ನೀವು ಪೋಷಕರಾಗಲು ಕಾಯುತ್ತಿದ್ದೀರಾ? ಚಿಂತಿಸದಿರಿ. ಓಯಸಿಸ್ ಫರ್ಟಿಲಿಟಿ 90,000 ದಂಪತಿಗಳ ಜೀವನದಲ್ಲಿ ಸಂತೋಷವನ್ನು ತಂದಿದೆ. 7825893601ಗೆ ಕರೆ ಮಾಡಿ ಅತ್ಯದ್ಭುತ ರಿಯಾಯಿತಿ ಪಡೆಯಿರಿ ಹಾಗೂ ಎಲ್ಲರಿಗೂ ಗುಡ್ ನ್ಯೂಸ್ ಕೊಡಿ.
ಜಾಲತಾಣಗಳಲ್ಲಿ ಕೋಚಿಮೂಲ್ನಲ್ಲಿ ಸಾಕಷ್ಟು ನೇಮಕಾತಿ ಪ್ರಕ್ರಿಯೆಯಲ್ಲಿ ದಂಧೆ ನಡೀತಾ ಇದೆ ಎನ್ನುವಂಥ ವಿಚಾರ ಚರ್ಚೆ ಆಗ್ತಾ ಇದೆ. ಇದ್ರ ಬಗ್ಗೆ ಸ್ಪಷ್ಟೀಕರಣ ಕೊಡೋದಕ್ಕೆ ಕೋಚಿಮೂಲ್ನ ಅಧ್ಯಕ್ಷರು, ಮಾಲೂರಿನ ಶಾಸಕರು KY ನಂಜೇಗೌಡರು ಸಹ ನಮ್ಮ ಜೊತೆಗಿದ್ದಾರೆ. ಅವ್ರನ್ನ ಮಾತಾಡ್ಸೋಣ.
ನೋಡಿ, ನೋವಾಗ್ತದೆ. ಈ ಒಕ್ಕೂಟದ ಅಧ್ಯಕ್ಷನಾಗಿ, ಶಾಸಕನು ಮತ್ತು ಈ ಒಕ್ಕೂಟದ ಅಧ್ಯಕ್ಷನಾಗಿ 38 ವರ್ಷದಲ್ಲಿ ಕೋಲಾರ ಒಕ್ಕೂಟಕ್ಕೆ ಯಾವ ಯೋಜನೆಯಲ್ಲಿ ಕಾರ್ಯಕ್ರಮ ತರೋಕ್ಕಾಗಲಿಲ್ಲ. ನಮ್ಮ ಆಡಳಿತ ಮಂಡಳಿ ನಮ್ಮ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ 6 ತಿಂಗಳಲ್ಲಿ ಸುಮಾರು 400 ಕೋಟಿ ಪ್ರಾಜೆಕ್ಟ್ಗಳನ್ನು ತಗೊಂಡು MEK golden dairy ಇರ್ಬೋದು, ಸೋಲಾರ್ ಪ್ಲ್ಯಾಂಟ್ ಇರ್ಬೋದು, ಐಸ್ ಕ್ರೀಮ್ ಪ್ಲ್ಯಾಂಟ್ ಇರ್ಬೋದು, ಇಂಥ ಯೋಜನೆಗಳನ್ನು 400 ಕೋಟಿ ಯೋಜನೆಗಳನ್ನು ಕಾರ್ಯಕ್ರಮ ತಂದು ಒಳ್ಳೆ ಸಾಲ ಇಲ್ಲದೆ ಒಕ್ಕೂಟವನ್ನು ನಡೆಸ್ಕೊಂಡು ಹಾಲು ಉತ್ಪಾದಕರು ಒಳ್ಳೆ ರೇಟ್ ಕೊಟ್ಕೊಂಡು ಹೋಗೋ ಸಂದರ್ಭದಲ್ಲಿ ರಿಕ್ರೂಟ್ಮೆಂಟ್ ಕರೆದ್ರೆ ಒಳ್ಳೆ ಒಳ್ಳೆ ಪ್ರತಿಭೆಗಳು ಹುಡುಗರಿಗೆ ಅವಕಾಶ ಮಾಡಲಿ ಅಮ್ಮ ಕೊಡೋಣ ಅಂತ ಕರೆದಿದ್ರೆ ಇದನ್ನು ಇವತ್ತು ಈ ಪ್ರಚಾರ ಮಾಡ್ತಾಯಿದ್ದಾರೆ. ಈ ಪಟ್ಟಿ ಅಂತ ಏನು ಬಿಡುಗಡೆ ಮಾಡಿದರೆ ಅದು ತುಂಬ ಸುಳ್ಳು, ಬೋಗಸ್ ಇದೆ. ನಮ್ಮಲ್ಲಿ 1:5 ಪಟ್ಟಿ ಅನೌನ್ಸ್ ಮಾಡಿರೋದನ್ನ ಕಾಪಿ ತಗೊಂಬಿಟ್ಟು ಅದನ್ನು ಅವರೇ ಕೈಯಲ್ಲಿ ಇದು ಟೈಪ್ ಮಾಡಿ ಬರ್ಕೊಂಡು ಇವತ್ತು ಬೇರೆ ಬೇರೆ ಯಾರೋ ಮುಖಂಡಗಳೆಲ್ಲನೂ ಪ್ರಪೋಸಲ್ಸ್ ಮಾಡಿದ್ದಾರೆ. ಹೀಗೆ ಪಟ್ಟಿ ಅನೌನ್ಸ್ ಆಗಿಬಿಟ್ಟಿದೆ, ಅನೌನ್ಸ್ ಆಗೋಕೆ ಮೊದಲೇ ಇದೆಲ್ಲ ದೊಡ್ಡ ವ್ಯವಹಾರ ನಡೆದಿದೆ ಅಂತಾರೆ. ಇದೆಲ್ಲ ಸುಳ್ಳಿದು, ಇನ್ನೂ ಏನಾಗಿಲ್ಲ, ಪ್ರಕ್ರಿಯೆ ಪ್ರಾರಂಭ ಆಗಿದೆ. ಇವತ್ತೇನು ನಿಮ್ಮ ಹತ್ರ ಪಟ್ಟಿ ಇದೆ, ಜಾಲತಾಣದಲ್ಲಿ ಓಡಾಡ್ತಾ ಇದೆ, ಆ ಪಟ್ಟಿ ಮತ್ತು ನೇಮಕಾತಿ ಫೈನಲ್ ಆದಮೇಲೆ ಆ ಪಟ್ಟಿಗೆ ಡಿಫ್ರೆನ್ಸ್ ತಮಗೆ ಗೊತ್ತಾಗ್ತದೆ. ಪಾರದರ್ಶಕವಾಗಿ ನಮ್ಮ ರಿಕ್ರೂಟ್ಮೆಂಟ್ ನಡೀತಾ ಇದೆ. ಇಂಥ ಸಂದರ್ಭದಲ್ಲಿ ಇದು ಒಳ್ಳೆಯದಲ್ಲ. ನಾವು ಯಾರು ಇದನ್ನು ಮಾಡಿದ್ದಾರೆ, ಎಲ್ಲಿಂದ ಸ್ಟಾರ್ಟ್ ಆಗಿದೆ, ಜಾಲತಾಣದಲ್ಲಿ ಎಲ್ಲಿ ಸ್ಟಾರ್ಟ್ ಆಯಿತು, ಇದು ಎಲ್ಲಿಂದ ಇದಾಯಿತು, ಇವತ್ತು ನಾವು ಕಂಪ್ಲೇಂಟ್ ಕೊಡ್ತಾ ಇದ್ವಿ, ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ತನಿಖೆ ಮಾಡಿಸ್ತೀವಿ.
ಪಟ್ಟಿಲಿ ಯಾರು ಇರ್ತಾರೆ ಅನ್ನುವಂಥದ್ದು ನಿಮಗೆ ಮಾತ್ರ ಗೊತ್ತಿರುತ್ತೆ ಸರ್, ಅದೊಂದು ಗೌಪ್ಯವಾದಂಥ ವಿಚಾರ. ಸೊ ಇಲ್ಲಿಂದ ಬರಬೇಕು ಅಂದರೆ ನಿಮ್ಮ ಇಲಾಖೆ, ನಿಮ್ಮ ಒಂದು ಕಚೇರಿಯಿಂದಲೇ ಬರಬೇಕಾಗುತ್ತೆ ಅಲ್ವಾ ಸರ್?
ಏನಾಗ್ತದೆ, ಎಕ್ಸಾಮ್ ಆಗ್ತದೆ, ಎಕ್ಸಾಮ್ ಆದಮೇಲೆ ರಿಸಲ್ಟ್ ಅನೌನ್ಸ್ ಆಗ್ತದೆ. ರಿಸಲ್ಟ್ ಅನೌನ್ಸ್ ಆದಮೇಲೆ ಆ ರಿಸಲ್ಟಲ್ಲಿ 1:5 ಪಟ್ಟಿ ಆಗ್ತದೆ. 1:5 ಪಟ್ಟಿ ಪ್ರಕಾರ ಇಂಟರ್ವ್ಯೂ ಕಳಿಸ್ತೀವಿ. ಆ 1:5 ಪಟ್ಟಿನೇ ಇವ್ರು ತಗೊಂಡು ಇವ್ರು ಬರ್ಕೊಂಬಿಟ್ಟಿದ್ದಾರೆ. MLA ಮತ್ತು DK ಮತ್ತು ಅಧ್ಯಕ್ಷರು ಅಂತೆಲ್ಲ ಬರ್ಕೊಂಬಿಟ್ಟಿದ್ದಾರೆ. ಆ ಪಟ್ಟಿ ತಗೊಂಡು ಆ ಪಟ್ಟಿ ಪ್ರಕಾರ ಫೈನಲ್ ಆದರೆ ಅವ್ರ ಪಟ್ಟಿ ಪ್ರಕಾರ ಇದು ಫ್ರಾಡ್ ಅಲ್ವಾ? ನೋಡಲಿ, ಫೈನಲ್ ಆಗ್ತದೆ, 2 ದಿವಸದಲ್ಲಿ ಫೈನಲ್ ಆಗ್ತದಲ್ಲ, ಅಲ್ಲಿ ಏನೂ ಆಗಿಲ್ಲಲ್ಲ, ಎಷ್ಟು ಪಾರದರ್ಶಕವಾಗಿ ಮಾಡಿದ್ದೀವಿ ಅನ್ನೋದನ್ನು 2 ದಿವಸದಲ್ಲಿ ಗೊತ್ತಾಗ್ತದೆ.
ಸರ್, ಮತ್ತೊಂದು ದೊಡ್ಡ ಚರ್ಚೆ ಅಂದರೆ DCM ಅವರ ಹೆಸರು ಬರೆದಿದ್ದಾರೆ ಸರ್, ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಅವರ ಹೆಸರಿದೆ, ಬಂಗಾರಪೇಟೆ ಶಾಸಕರದ್ದಿದೆ, ತಮ್ಮ ಹೆಸರು ಕೂಡ ಇದೆ, ನಿರ್ದೇಶಕರು ಕೂಡ ಅದರಲ್ಲಿ ಪಾಲಿದೆ ಅನ್ನುವಂಥದ್ದು ಸರ್. ಇದ್ರ ಬಗ್ಗೆ ಅವ್ರು ಇನ್ಶಿಲ್ ಹಾಕಿರುವಂಥದ್ರ ಬಗ್ಗೆ ಸರ್.
ಇನ್ಸಿಲ್ ಅಲ್ಲ ಅದು, ನೋಡಿದೆ ನಾನು, ಅವರೇ ಕೈಯಲ್ಲಿ ಬರೆದಿರೋದು, ಟೈಪ್ ಮಾಡ್ಕೊಂಡಿದ್ದಾರೆ. ಯಾರೂ ಕೂಡ ಈ ರಿಕ್ರೂಟ್ಮೆಂಟಲ್ಲಿ ಪ್ರಪೋಸಲ್ಸ್ ಮಾಡಿಲ್ಲ. ಉಪಮುಖ್ಯಮಂತ್ರಿಗಳಾಗಿರ್ಬೋದು, ಆಗಿರ್ಬೋದು, MLAಗಳಾಗಿರ್ಬೋದು, ಯಾರೂ ಕೂಡ ಇದರಲ್ಲಿ ಏನೂ ಮಾಡಿಲ್ಲ. ಇನ್ನೂ ಎಲ್ಲಿದೆ, ಇನ್ನೂ ಪ್ರಕ್ರಿಯೆ ಇನ್ನೂ ಸ್ಟಾರ್ಟ್ ಆಗಿದೆ, ಇನ್ನೂ ಫೈನಲ್ಲೇ ಆಗಿಲ್ಲ. ಈಗಲೇ ಬಂತು, 2-3 ದಿವಸ ಆಗಿದೆ ಅದು ಬಂದು, ನಂಗೆ ನೆನ್ನೆನೇ ಗೊತ್ತಾಯಿತು, ಸುಳ್ಳು ಅದೆಲ್ಲ.
ಓಕೆ ಸರ್, ಈಗ ಫೈನಲ್ ಆಗಿ ಸರ್, ಈ ವಿಚಾರವಾಗಿ ಇಟ್ಕೊಂಡು ಸಾಕಷ್ಟು ಜನ ವಿರೋಧ ಪಕ್ಷದವರು ಟೀಕೆ ಮಾಡ್ತಾ ಇದ್ದಾರೆ. ಅಂದರೆ ರಾಜ್ಯ ಸರ್ಕಾರ ಕಮಿಷನ್ ದಂಧೆನಲ್ಲಿದೆ, ನೇಮಕಾತಿ ದಂಧೆನಲ್ಲಿದೆ ಅನ್ನುವಂಥದ್ದು. ಅದಕ್ಕೆ ಪೂರಕವಾಗಿ ಅವರು ಕೂಡ ಇದನ್ನೇ ಬಳಸ್ಕೊತಾ ಇದ್ದಾರೆ ಈ ದಾಖಲಾತಿಗಳನ್ನು. ಅಂಥವ್ರಿಗೆ ಏನು ಹೇಳ್ತೀರಾ ಸರ್?
ನೋಡಿ, ನಿಜವಾಗ್ಲೂ ರಿಯಲ್ಲಿ ಇದ್ದರೆ ನಾವೆಲ್ಲರೂ ಕೂಡ ತಲೆ ಬಗ್ಸ್ಬೇಕಾಗ್ತದೆ. ಇಲ್ಲಿ ಏನೂ ಆಗದೆ ಪ್ರಚಾರ ತಗೊಂಡೋದಕ್ಕಾಗಿ ಅವ್ಯವಹಾರ ಆಗಿದೆ ಅಂದರೆ ಇದೆಲ್ಲ ಜನ ಒಪ್ಪೋದಿಲ್ಲ.
ನಮ್ಮಲ್ಲಿ ಆ ಥರ ಹಾಗೂ ಇಲ್ಲ. ನಾವು ತನಿಖೆ ಮಾಡ್ತಾ ಇದ್ವಿ ಸೀರಿಯಸ್ ಆಗಿ, ಎಲ್ಲಿಂದ ಏನಾಯಿತು ಅಂತ. ನಾವು ತಪ್ಪು ಮಾಡಿದ್ರೆ ನಾವು ತಪ್ಪಸ್ತಾ ಆಗ್ತೀವಿ. ಎಲ್ಲಿಂದ ಇದು ಸೃಷ್ಟಿ ಆಯಿತು ಅವ್ರ ಮೇಲೆ ಕಾನೂನು ರೀತಿ ಕ್ರಮ ತಗೊಂಡು 100% ಕ್ಲಿಯರ್ ಆಗ್ತದೆ.
ಇನ್ನೊಂದು 2 ದಿವಸದಲ್ಲಿ ಇದೆಲ್ಲ
Thank you.
ಇದಿಷ್ಟು ಏನು ಅಧ್ಯಕ್ಷರು KY ನಂಜೇಗೌಡರು ಹೇಳ್ತಾ ಇರ್ತಕ್ಕಂಥ ಮತ್ತು ಕ್ಯಾಮ್ರಾ ಪರ್ಸನ್ ಶ್ರೀನಿವಾಸ್ ಜೊತೆ ದೀಪಕ್, Asianet Suvarna News, Kolar.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.